ಚಿತ್ತಪಾತ ಬಯಲನ್ನ ಕಿರಿಯನ್ನ ಅಮ್ಮ ಅಲ್ಲೊಂದು ಮೂಲ
ಹ್ಞೂ ಹ್ಞೂ
ಅವನೊಂದು ಉಳಿಯಿತು ಮತ್ತೆ ಒಂದು
ಹ್ಞೂ
ಸುಮಾರು ಕೈತದೆ.
ಹ್ಞೂ
ಅಲ್ಲೊಂದು ಮಿತ್ ಮಿತ್ತದ ಕೊರಿಯೋ.
ಹ್ಞೂ
ಓಯ್ ಕಲಗ್ ಬೀತ್ ಇದು
ಹ್ಞೂ ಕೊಯ್ತಿದ್ಯಾ?
ಇದು
ಹ್ಞೂ.
ಓಯ್ ಅದೆಲ್ಲ ಕೇಳಿ ಕೇಳಿ ಚಪ್ಪಲೆಲ್ಲ ಚಪ್ಪಲೆಲ್ಲ ಹಾಕಿತ್ತು. ಸೊಪ್ಪುಗೆಲ್ಲ ಸೇರಿ ಸೇರಿ ಸೊಪ್ಪುಗೆಲ್ಲ ಸೇರಿ ಸೇರಿ.
ನಿಮಗೆ ಬರುತ್ತಾ ಕಾಫಿ ಹಣ್ಣು ಕೊಯ್ಯೋಕ್ಕೆ?
ಹಾ ಹಾ
ಹೌದಾ? ಹೇಗೆ ಕಲ್ತ್ರಿ?
ಹಾಕೊಂಡಿದೆ ಕಲಿಸಿದೆ.
ಹಾಂ, ಕಲ್ತಿದ್ದು ಯಾರು ಹೇಳ್ಕೊಟ್ಟಿದ್ದು?
ಹಾ ನಾನೇ ನಾನು ಏತು ಬಲ್ಲತ್ತೆ.
ನೀವೇ? ನೀವೇ ಕಲ್ತಿದ್ದಾ?
ಹಾ ನಾನು ಏತು ಬಲ್ಲತ್ತೆ.
ವೆರಿ ಗುಡ್. ಹಾಂ, ತುಂಬ ದೊಡ್ಡ ಆಗಿದ್ದೀರಾ ಕಾಫಿ ಹಣ್ಣು ಕೊಯ್ಯುವಷ್ಟು?
ಹಾ ಹಾ ಅಲ್ಲಿ ಅವಡ ಸಾರ್ಸರ.
ಓಕೆ. ಹಾಂ, ನಿಧಾನ ಕೊಯ್ಬೇಕು.
ಹಾ ದಿನ ಕಾಯ್ತಾ ಕಾಯ್ತಾ ಕೂತೀರಿ
ಹ್ಞೂ. ಕಾಯಿನೂ ಇದೆ, ಹಣ್ಣು ಇದೆ ಅಲ್ವಾ?
ಕಾಯ್ತಾ.
ಹ್ಞೂ. ಕಸ ಬಿತ್ತಲ್ಲ ಬುಟ್ಟಿಗೆ, ಕಸ ಬಿತ್ತಲ್ಲ ಬುಟ್ಟಿಯಲ್ಲಿ.
ಹಾ ಇದು ಇದ ಇದ
ಹಾಂ ಹಾಂ, ಅದು ಬೇಡ, ಅದು ಬೇಡ.
ಹಾ
ಇನ್ನೂ ಉಂಟಾ?
ಹಾ ಇಲ್ಲಿ ಉಂಟು.
ಹೌದಾ? ನಾನು ಕೊಯ್ಯೋದು ಬೇಡವಾ?
ಆಹಾ ಬೇಡ.
ಮತ್ತೆ ನೀವೇ ಕೊಯ್ತೀರಾ?
ಹಾ
ಯಾಕೆ ನಾನು ಕೊಯ್ಯೋದು ಬೇಡ?
ಬೇಡ, ಅದು ಸ್ವಲ್ಪ ಬುತ್ತಿಗೆ ಹಾಕಿ.
ಕೆಳಗೆ ಬಿದ್ದಿದೆಯಾ?
ಹಾ
ಅದನ್ನೆಲ್ಲ ನಾನೇನು ಮಾಡಬೇಕು?
ಬುತ್ತಿಗೆ ಹಾಕಬೇಕು.
ಕೆಳಗೆ ಬಿದ್ದಿದ್ದನ್ನು?
ಹಾ
ಓಕೆ.
ಅಲ್ಲಿ
ಎಲ್ಲಿ ಎಲ್ಲಿ ಬಿದ್ದಿದೆ?
ಅಲ್ಲಿ.
ಕೆಳಗೆ ಬಿದ್ದಿದೆಯಾ?
ಹಾ
ಆಯಿತು, ಎಲ್ಲ ಕುಯ್ದಾದ್ಮೇಲೆ ಎಲ್ಲ ಬುಟ್ಟಿಗೆ ಹಾಕೋಣ. ಹ್ಞೂ
ಅಲ್ಲಿ ನೋಡು ನೋಡಲ್ಲ ತುದಿತಿರಲ್ಲ.
ಹ್ಞೂ.
ಹ್ಞೂ
ದೋಸೆ ಸೀತಿದೆ ದೋಸೆ
ಹ್ಞೂ ಆಯ್ತು, ಆಮೇಲೆ ಲಾಸ್ಟಿಗೆಲ್ಲ ಹೆರ್ಕಿ ಬುಟ್ಟಿಗೆ ಹಾಕ್ತೀನಿ ಆಯಿತಾ?
ಅಲ್ಲ ಅಲ್ಲೊಂದು ಕಾಪಿ ಪಂಡ ಅಲ್ಲಿ ಬೋದುಂಡ.
ಹಾಂ ಹಾಂ ಒಂದು ಕಾಫಿ ಹಣ್ಣು ಬಿದ್ದಿದೆಯಾ?
ಹಾಂ
ಸರಿ, ನಾನು ಹೆರ್ಕಿ ಹಾಕ್ತೀನಿ. ಹಾಂ, ಹಾಕಿದೆ ಹಾಕಿದೆ.
ಹಾಂ ಹ್ಞೂ ಹಾಂ
ಇಲ್ಲೊಂದುಂಟಾ, ಅದನ್ನು ಹಾಕ್ಲಾ?
ಅವ್ವ ಬೋದಿನ ಅಂತದ.
ಹಾಕಿದೆ. ಇನ್ನು ಉಂಟಾ ನಿಮಗೆ ಕೊಯ್ಲಿಕ್ಕೆ?
ಹಾಂ ಹಾಂ ಒಂದು ಉಂಡು ಉಳ
ಉಂಟಾ? ಹ್ಞೂ ಹ್ಞೂ ಹೌದು,
ನನ್ನಲ್ಲಿ ಉಂಡು ಬೋಡ.
ಇದೆಯಾ?
ಹಾಂ
ಇರುವೆ ಎಲ್ಲ ಇರತ್ತೆ ಗಿಡದಲ್ಲಿ, ಕಚ್ಚುತ್ತೆ.
ಹಾಂ
ಇರುವೆನೂ ಇರತ್ತೆ ಗಿಡದಲ್ಲಿ, ಕಚ್ಚುತ್ತೆ ಇರುವೆ.
ಹಾಂ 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 ಇಲ್ಲ.
ಇರುವೆ ಉಂಟಾ? ಇಲ್ವಾ? ಹ್ಞೂ. ಕೆಲವೊಂದು ಗಿಡದಲ್ಲಿ ಚಿಗಳಿ ಇರತ್ತೆ, ಮತ್ತು ಬೇರೆ ಬೇರೆ ಥರದ ಇರುವೆ ಎಲ್ಲ ಇರತ್ತೆ.
ಅಲ್ಲಿ ಹಾಂ ಎಲ್ಲಿ ಆ
ಅದು ಕಚ್ಚುತ್ತೆ ನಮಗೆ, ಗೊತ್ತಾ?
ಆ ಆ
ಅದು ಕಚ್ಚುತ್ತೆ. ಹಂದಾಡಿಸ್ಬಾರ್ದು, ಗಿಡ ಹಾಳು ಮಾಡಬಾರ್ದು, ಗಿಡನೆಲ್ಲ ಹಾಳು ಮಾಡಬಾರ್ದು.
ಆ
ನಿಧಾನ ಕೊಯ್ದು ಹಾಕಬೇಕು ಆಯಿತಾ? ಇದಿಷ್ಟು ಯಾರು ಕೊಯ್ದಿದ್ದು?
ಆ
ಇದಿಷ್ಟು ಹಣ್ಣು ಯಾರು ಕೊಯ್ದಿದ್ದು?
ನಾ ಏನು
ನಾನು ಮತ್ತೆ ನೀನು ಅಲ್ವಾ?
ಆ ಅಮ್ಮ
ನಾನು ಮತ್ತೆ ನೀನು ಕೊಯ್ದಿದ್ದು ಅಲ್ವಾ?
ನೀನು ಆ ಆ ಆ
ಹಾಂ, ನೀವು ನಂಗೆ ಹೆಲ್ಪ್ ಮಾಡಿದ್ರಾ ಕಾಫಿ ಹಣ್ಣು ಕೊಯ್ಯೋದಕ್ಕೆ?
ಆ ಅಮ್ಮ
Thank you, thank you ಮಗ್ನೆ.
ಆಯಿತು.
ಓಕೆ. ಹಾಂ, ಟ್ಯಾಮಿ ನೋಡು ಇಲ್ಲಿ ಬಂದು ನಿಂತಿದ್ದಾಳೆ ಅಲ್ವಾ? ಟ್ಯಾಮಿ ಏನೇ ಅವಳು ನಮ್ಮನ್ನು ಕಾಯ್ಲಿಕ್ಕೆ ಬಂದಿದ್ದು.
ಅಮ್ಮ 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 ನಾನಾ ಕಪಿ ಪಂಡ ಕೈಯಲ್ಲಿ ನಾನೇ ವೆಂತುವರೆ ಬೂದಿನಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಓ ಹೌದಾ?
ಹಾ
ಹಾಂ, ಮಗು ಕುಯ್ಯತ್ತಲ್ಲ ಅಂತ ನೋಡೋದು ಅವಳು ಅಲ್ವಾ?
ಹಾ ಹಾ
ಹ್ಞೂ, ಮಗು ಕಾಫಿ ಹಣ್ಣು ಕುಯ್ಯುತ್ತಾ ಅಂತ ನೋಡ್ಲಿಕ್ಕೆ ಬಂದಿರೋದು, ಹೌದಲ್ಲ?
ಅಂದ ಹಾ
ಹ್ಞೂ. ಇನ್ನು ಉಳ್ದಿರೋದು ಮೇಲಿದೆ, ನಾನು ಕೊಯ್ತೀನಿ ಆಯಿತಾ?
ಹಾ ಒಂದು
ನಾನು ಸ್ವಲ್ಪ ಕೊಯ್ತೀನಿ ಆಯಿತಾ?
ಒಂದಿದೆಯಲ್ಲ.
ಹೌದು, ಕೊಯ್ತೀನಿ ಆಯಿತಾ?
ಹಾ ಒಂದು ಕೈಲಿ ಅಮ್ಮ ನನಗೆ ಪಾವು.
ಹ್ಞೂ ಹ್ಞೂ. ಸಿಗಲ್ಲ, ನಾನು ಕೊಯ್ತೀನಿ.
ಹಾ ನಾನು ಪತ್ ನಾನು ಪತ್ತಲ್ಲ ಇದು ಕೈಪುಲ್ ಕೈಪುಲ್ ಕೈಪುಲ್
ಹ್ಞೂ, ಬುಟ್ಟಿ ಬುಟ್ಟಿ ಹಾಂ, ಬುಟ್ಟಿಗೆ ಹಾಕೋದು ಕಾಯಿ.
ಉತ್ಕಾಪಿ ಅನ್ನ. ಅದು ಕಾಯಲ್ಲ.
ಹಣ್ಣು ಕಾಯಲ್ವಾ? ಇಲ್ಲಿದೆ ಅಲ್ಲ ಹಣ್ಣು. ಹಣ್ಣು
ಓಯ್.
ಕಸ ಬಿತ್ತಾ ಕಣ್ಣಿಗೆ?
ಹಾಂ, ಕಣ್ಣಿಗೆ.
ಹೌದನಾ?
ಹಾಂ, ಕಸ ಬಿತ್ತು.
ಓ ಛೇ, ಮತ್ತೆ ನೀವು ಕೆಲಸ ಮಾಡೋದಾ? ಹೌದಾ ಮಗ?
ಹಾಂ,
ಯಾಕೆ?
ಬೇಕೆ ಗೊತ್ತಾ?
ಹಾಂ
ನಾನು ನಿಂಗೆ ಏನಕ್ಕೆ ಗೊತ್ತಾ?
ಹ್ಞೂ ಹ್ಞೂ
ಏನಕ್ಕೆ ಪಂಪೆ ಗೊತ್ತಾ?
ಹ್ಞೂ
ಏನಕ್ಕೆ ಪಂಪೆ ಗೊತ್ತಾ?
ಹೇಳಿ. ಹ್ಞೂ, ಯಾಕೆ ಹೇಳಿ? ಹ್ಞೂ ಹ್ಞೂ
ಈಗ ಇರುಬೇಕತ್ತಿತ್ತಲ್ಲ.
ನನಗಿರುವೆ ಕಚ್ಚುತ್ತೆ ಅಂತ ನೀನು ಕುಯ್ಕೊಡೋದಾ?
ಆ
ಹೌದಾ ಮಗ? ನೀನು ಮೆಹಂದಿ ಇಟ್ಟಿದೆಯಲ್ಲ, ತೋರಿಸು ತೋರಿಸಿಲ್ಲಿ. ವಾವ್, ಹೇಗಾಗಿದೆ ನನ್ನ ಚಿನ್ನ ಮರಿದು ಮೆಹಂದಿ?
ನಾಯ್ಕೊಳ್ತಿದೆ.
<laughs> ಲಾಯ್ಕ್ ಆಗಿದೆಯಾ?
ಆ ಈ ನನ್ನ ನೀರು ನೀರು
ಯಾರಿಟ್ಟಿದ್ದು? ಹಾಂ, ಯಾರಿಟ್ಟಿದ್ದು?
ನೀರು ನೀವು.
ನೀವು. ಹ್ಞೂ, ಯಾರು, ಅಮ್ಮನ ಅಕ್ಕನ?
ಅಮ್ಮ.
ಅಮ್ಮ ಇಡ್ಸಿದ್ದಾ? ಚೆನ್ನಾಗಾಗಿದೆಯಾ?
ಹ್ಞೂ.
ಇಷ್ಟ ಆಯ್ತಾ? ಮೆಹಂದಿ ಅಂದರೆ ಇಷ್ಟನಾ ನಿನಗೆ? ಹ್ಞೂ, ಓಕೆ. ಈಗ ಇಲ್ಲ ಆಯಿತು, ಬೇರೆ ಗಿಡದಲ್ಲಿ ಕೊಯ್ಯೋಣ.
ಬಾಬಮ್ಮ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.